ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ವಿಶ್ವಮೂರ್ತಿರ್ಮಹಾಮೂರ್ತಿರ್ದೀಪ್ತಮೂರ್ತಿರಮೂರ್ತಿಮಾನ್ ಅನೇಕಮೂರ್ತಿರವ್ಯಕ್ತಃ ಶತಮೂರ್ತಿಃ ಶತಾನನಃ.
ಓಂ ವಿಶ್ವಮೂರ್ತಯೇ ನಮಃ. ಸರ್ವಾತ್ಮನಾಗಿದ್ದಾನೆ ಭಗವಂತ. ವಿಶ್ವದ ಸಕಲ ಜೀವಿಗಳಲ್ಲಿ, ಸರ್ವ ವಸ್ತುಗಳಲ್ಲಿ ಭಗವಂತನ ಸನ್ನಿಧಾನವಿದೆ. ವಿಶ್ವರೂಪನು, ವಿಶ್ವರೂಪ ಪ್ರದರ್ಶಕನು, ವಿಶ್ವವ್ಯಾಪ್ತನು ಭಗವಂತ. ಹೀಗಾಗಿ ಭಗವಂತ ವಿಶ್ವಮೂರ್ತಿ. ಓಂ ಮಹಾಮೂರ್ತಯೇ ನಮಃ. ದೊಡ್ಡದಾದ ಸರ್ಪವಾದ ಆದಿಶೇಷನನ್ನು ಮಂಚದಂತೆ ಹಾಸಿಗೆಯಂತೆ ಬಳಸಿ ಅದರ ಮೇಲೆ ಮಲಗಿರುವ ದೊಡ್ಡ ಮೂರ್ತಿಯಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಮಹಾಮೂರ್ತಿ. ಓಂ ದೀಪ್ತಮೂರ್ತಯೇ ನಮಃ. ತನ್ನ ಇಚ್ಛೆಯಿಂದ ಸ್ವೀಕರಿಸಿದ ತೇಜೋಮಯವಾದ ರೂಪಗಳು, ಅವತಾರಗಳು ಭಗವಂತನದ್ದು. ಹೀಗಾಗಿ ಭಗವಂತ ದೀಪ್ತಮೂರ್ತಿ. ಓಂ ಅಮೂರ್ತಿಮತೇ ನಮಃ. ಕರ್ಮ ನಿಮಿತ್ತದಿಂದ, ಕರ್ಮಫಲದಿಂದ ಉಂಟಾದ ಶರೀರವು ಭಗವಂತನಿಗೆ ಇಲ್ಲ. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶಗಳೆಂಬ ಪಂಚಮಹಾಭೂತಗಳಿಂದ ಉಂಟಾದ ಶರೀರವು ಭಗವಂತನಿಗೆ ಇಲ್ಲ. ಅಪ್ರಾಕೃತವಾದ ನಾಶರಹಿತವಾದ ಶರೀರ ಭಗವಂತನದ್ದು. ಜ್ಞಾನಾನಂದ ಸ್ವರೂಪಿಯಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಅಮೂರ್ತಿಮಾನ್. ಓಂ ಅನೇಕ ಮೂರ್ತಯೇ ನಮಃ. ಭಗವಂತ ತನ್ನ ಇಚ್ಛೆಯಿಂದ ಕೂರ್ಮ, ವರಾಹ, ನಾರಸಿಂಹ, ಕೃಷ್ಣ ಮುಂತಾದ ಅನೇಕ ಅವತಾರಗಳನ್ನು ತಾಳಿ ದುಷ್ಟರನ್ನು ಶಿಕ್ಷಿಸಿ, ಶಿಷ್ಟರನ್ನು ರಕ್ಷಿಸಿ ಲೋಕಕ್ಕೆ ಕಲ್ಯಾಣವನ್ನು ಉಂಟು ಮಾಡಿದ್ದಾನೆ. ಹೀಗಾಗಿ ಭಗವಂತ ಅನೇಕ ಮೂರ್ತಿ. ಓಂ ಅವ್ಯಕ್ತಾಯ ನಮಃ. ಭಗವಂತ ಅನೇಕ ರೂಪಗಳನ್ನು ಉಳ್ಳವನಾಗಿದ್ದರೂ, ಸರ್ವವ್ಯಾಪಿಯಾಗಿದ್ದರೂ ಎಲ್ಲರಿಗೂ ವ್ಯಕ್ತನಾಗಿ ಕಾಣಿಸಿಕೊಳ್ಳುವುದಿಲ್ಲ. ಹೀಗಾಗಿ ಭಗವಂತ ಅವ್ಯಕ್ತಃ.
ಓಂ ಶತಮೂರ್ತಯೇ ನಮಃ. ಭಗವಂತ ತನ್ನ ಇಚ್ಛೆಯಿಂದ, ಸಂಕಲ್ಪದಿಂದ, ಲೀಲೆಯಿಂದ ನೂರಾರು ಅವತಾರಗಳನ್ನು ತಾಳಿದ್ದಾನೆ. ಹೀಗಾಗಿ ಭಗವಂತ ಶತಮೂರ್ತಿ. ಓಂ ಶತಾನನಾಯ ನಮಃ. ನೂರಾರು ಸಾವಿರಾರು ಅನಂತ ಮುಖಗಳು ಭಗವಂತನಿಗೆ ಇವೆ. ಹೀಗಾಗಿ ಭಗವಂತ ಶತಾನನಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.